ಮೊನ್ನೆ ಶೂಟಿಂಗ್ ಮಾಡಿದೆ, ಮೊನ್ನೆ ನಿನ್ನೆ ಕರೆಕ್ಟ್ ರವಿ ಸರ್ದು ಶೂಟ್ ಮಾಡ್ತೀವಿ. ಬಂದ ಕರೆಕ್ಟ್ ಬಂದ ತಕ್ಷಣ ರವಿ ಸರ್, ಏಯ್ ಏನ ನೀನು 10:30 ಶೂಟಿಂಗ್ ಬರ್ತೀಯ ನೀನು, ಏನ ನೀನು ಅಂದ್ರು ಧ್ರುವಂಗೆ. ಅಯ್ಯಯ್ಯೋ ಇಲ್ಲ ಅಣ್ಣ, ಯಾರಣ್ಣ ಹೇಳಿದ್ ನಿಂಗೆ? ನಾನು ಅವಾಗ ರವಿ ಸರ್ ಹೇಳಿದೆ, ಇಲ್ಲ ಸರ್, ಅವನು 7 ಗಂಟೆ ಅಂದ್ರೆ 7 ಗಂಟೆ ಬರ್ತಾನೆ, 7 o'clock is my brother. ಅವನು ಹೀರೋ ಸೆಕೆಂಡ್ರಿ ನನ್ಗೆ, is my brother, ನನ್ನ ತಮ್ಮ. ಎಲ್ಲಕ್ಕಿಂತ 7 ಅಂದ್ರೆ 7 o'clock ಇರ್ತಾನೆ. ಅಪ್ಪಿ ತಪ್ಪಿ ಬೈ ಮಿಸ್ಟೇಕ್ ಒಂದು 10 ನಿಮಿಷ ಲೇಟ್ ಆದ್ರೆ ನನಗೆ ಮೆಸೇಜ್ ಮಾಡ್ತಾನೆ, ಅಣ್ಣ ಒಂಚೂರು ಟ್ರಾಫಿಕ್ ಆಗೋಯ್ತು 15 ನಿಮಿಷ, ಬಟ್ 10 ನಿಮಿಷ ಕರೆಕ್ಟ್ ಆಗಿ ಬಂದು ನನಗೆ ಇದು ತೋರಿಸ್ತಾನೆ, ಏನು ಫೋನ್, ಅಣ್ಣ ನೋಡೋಣ 7:10 ನೋಡೋಣ, ಇನ್ನ 1 ನಿಮಿಷ ಬ್ಯಾಲೆನ್ಸ್ ಇದೆ ನಿಂದು ಅಂತ. ಅಂದ್ರೆ ಅಷ್ಟು ಪ್ರಾಂಪ್ಟ್ ಆಗಿ ಏನ್ ಕೇಳ್ತೀನಿ ಅಂದ್ರೆ ಎಲ್ಲ ಇಡೀ ಯೂನಿಟ್ ಇದ್ರು ಹಂಗಂದ್ರು. ಸೊ ಯಾವಾಗ್ಲೂ ಅಷ್ಟೇ ಪ್ರಾಂಪ್ಟ್ ಆಗಿ ತುಂಬಾ ಡೆಡಿಕೇಟ್ ಅಂದ್ರೆ ಅವನ ಬಗ್ಗೆ ಮಾತಾಡಂಗಿಲ್ಲ, ಇನ್ನೊಂದ್ಸಲ ಮಾತಾಡ್ತೀನಿ ಡೆಡಿಕೇಶನ್ ಅವನ ಬಗ್ಗೆ. But is a prompt. And then ನಾನು ಧ್ರುವನ್ನ ನೋಡ್ತಾ ಇರೋದು ಜಸ್ಟ್ ಲೈಕ್ ನನ್ನ ಅಪ್ಪು ಅವರು ಮತ್ತೆ ಶಿವಣ್ಣ ಅವ್ರನ್ನ ಧ್ರುವನಲ್ಲಿ ನೋಡ್ತಾ ಇದ್ದೀನಿ, ಅವರಿಬ್ಬರನ್ನ ಧ್ರುವನಲ್ಲಿ ನೋಡ್ತಾ ಇದ್ದೀನಿ. ನಿಜವಾಗ್ಲೂ ಅಷ್ಟು ಇನ್ನೋಸೆನ್ಸ್, ಅಷ್ಟು ಅದ್ಭುತವಾಗಿ. ಈಗ ನಮ್ಮ ಅರ್ಜುನ್ ಹೇಳಿದ್ರು, ನಾನು ಓಪನಿಂಗ್ ಒಂದು ಸೀನ್ ತೆಗ್ದೀನಿ, ಒಂದು ಓಪನಿಂಗ್ ಒಂದು ಸೀನ್ ಇಡೀ ಸಿನಿಮಾ ಹೆಂಗ್ ಕ್ಯಾರಿ ಮಾಡ್ಕೊಂಡು ಹೋಗ್ತೇನೆ. ನಮ್ಗೆ ಆ ಓಪನಿಂಗ್ ಸೀನ್ ನೋಡಿದ್ರೆ ಅಯ್ಯೋ ಇವನ್ ತರ ಆಗ್ಬೇಕಲ್ಲ ಅನ್ನೋದು ಅನ್ಸುತ್ತೆ, ಆ ತರ ಆಕ್ಟ್ ಮಾಡಿ. ಸೊ ಏನಕ್ಕೆ ಹೇಳ್ದೆ ಅಂದ್ರೆ, ಅವ್ನು ಮಾತಾಡಕ್ ಮುಂಚೆ ನನ್ ಬಗ್ಗೆ ಏನಾದ್ರು ಬೈದಿದ್ಬಿಟ್ಟನ ಅಂತ ಹೇಳ್ದೆ.
ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮದವರಿಗೆ, ಈ ಕಾರ್ಯಕ್ರಮನ ವೀಕ್ಷಿಸ್ತಿರೋ ಎಲ್ಲ ತಾಯಂದಿರಿಗೆ, ಎಸ್ಪೆಷಲಿ ನನ್ನ VIPಸ್ಗೆ ಎಲ್ರಿಗೂ ನಮಸ್ಕಾರ. KD ಅಂದ್ರೆ ಎಕ್ಸ್ಪ್ಯಾನ್ಷನ್ ಕಾಳಿದಾಸ. ಈ ಸಿನಿಮಾದಲ್ಲಿ ಕಾಳಿದಾಸ ನಾನೇ. ಈ ಪಾತ್ರ ಕೊಟ್ಟಂತ ನಮ್ಮ ಡೈರೆಕ್ಟರ್ ಅಂದ್ರೆ ಪ್ರೇಮಣ್ಣನಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂದ್ರೆ ಈ ಸಿನಿಮಾ ಹೆಂಗ್ ಶುರು ಆಯ್ತು ಅಂತ ಹೇಳ್ತೀನಿ. ಅಫ್ಕೋರ್ಸ್ KVN sir ಜೊತೆ ಸೈನ್ ಆಗಿದ ತಕ್ಷಣ ಒಂಚೂರು ಕಮ್ಯುನಿಕೇಶನ್ ಇರುತ್ತಲ್ಲ, KVN sir ಕೇಳಿದ್ರು, ಸರ್ ಯಾರು ಮಾಡೋಣ ಸರ್, ಯಾರ ಜೊತೆ ಮಾಡೋಣ ಸರ್ ಅಂತ. ನನ್ನ ಬಾಯಲ್ಲಿ ಫಸ್ಟ್ ವರ್ಡ್ ಬಂದಿದೆ, ಇಲ್ಲ ಪ್ರೇಮಣ್ಣನ ಹತ್ರ ಒಂದ್ಸರಿ ಮಾತಾಡ್ಬಿಡೋಣ, ಯಾಕೆಂದ್ರೆ ಮೊನ್ನೆ ಮೀಟ್ ಆಗಿದ್ದೆ ಅವ್ರ ಹತ್ರ ಅಂತ, ಅವರು ಎಕ್ಸಿಕ್ಯೂಷನ್ ಸೂಪರ್ ಆಗಿರುತ್ತೆ, ಪ್ರೇಮ್ ಸರ್ ಜೊತೆನೇ ಮಾಡೋಣ ಸರ್ ಅಂತೆ. ಗಾಡ್ಸ್ ಗ್ರೇಸ್ ಎಲ್ಲ ಥಿಂಕಿಂಗ್ ಒಂದೇ ಆಗಿರೋದ್ರಿಂದ ಸಿನಿಮಾ ಟೇಕ್ ಆಫ್ ಆಯ್ತು. ನನ್ಗೆ ಯಾವಾಗ್ಲೂ ಒಂದು ಭಯ ಇತ್ತು, ಯಾಕೆಂದ್ರೆ ಡೈರೆಕ್ಟರ್ ತುಂಬಾನೇ ಕಲ್ಟು, ನಮ್ಮ ಆಡಿಯನ್ಸ್ ಪಲ್ಸ್ ತುಂಬಾನೇ ಚೆನ್ನಾಗಿ ತಿಳ್ಕೊಂಡಿರುವಂತ ನಿರ್ದೇಶಕರು, and also is a senior director. But ನಾನು ಸೆಟ್ಗೆ ಹೋದಾಗ he was a teacher actually. ಅವ್ರ ಕ್ಯಾರೆಕ್ಟರ್ ಹೇಗಿರ್ಬೇಕು ಅನ್ನೋದು ಅವರು ತುಂಬಾನೇ ಚೆನ್ನಾಗಿ ಗೊತ್ತು. He use to enact. ನನಗೆ ತುಂಬಾನೇ ಈಸಿ ಆಯ್ತು. ಪ್ರತಿಯೊಬ್ರು ಕಲಾವಿದ್ರಿಗೂ ಈ ತರ ಡೈರೆಕ್ಟರ್ ಸಿಗ್ಬೇಕು ಆಕ್ಚುಲಿ. ಏನಕ್ಕೆ ಅಂದ್ರೆ ಆಕ್ಟ್ ಮಾಡಿ ತೋರಿಸ್ತಾರೆ ಮಾರಾಯ. ಆಕ್ಟ್ ಮಾಡಿ ಹಿಂಗೇ ಬೇಕು ನನ್ಗೆ, ಹಿಂಗೇ ಬೇಕು ಮಗನ ಬಾಡಿ ಲ್ಯಾಂಗ್ವೇಜ್ ಅಂತ. ಅಂಡ್ ಆಲ್ಸೋ ಎಕ್ಸ್ಟ್ರಾ ಶಾಟ್ಸ್ ತೆಗೆಯಲ್ಲ, ಕಾಂಪೋಸಿಷನ್ಸ್ ಇರುತ್ತೆ, ನೀಟಾಗಿ ಶಾಟ್ ಡಿವಿಷನ್ಸ್ ಇರುತ್ತೆ, ಟೀಮ್ ವರ್ಕ್ ತುಂಬಾನೇ ಚೆನ್ನಾಗಿದೆ. I am very happy to work with Premanna. And also ಇವತ್ತು ಕೂತಿರೋ ಉದ್ದೇಶ ಬಂದು because of audio, Anand audio. ನಾನು ಶ್ಯಾಮ್ ಸರ್ಗೂ ನನಗೂ ಹೆಂಗೆ ಸಂಬಂಧ ಅಂದ್ರೆ, ನಮ್ಗೆ ಅದ್ದೂರಿಯಲ್ಲಿ ಫಸ್ಟ್ ಆಡಿಯೋ ತಗೊಂಡಿದ್ದೆ ಶ್ಯಾಮ್ ಸರ್. ಆಗ ಹೊಸಬ್ರದ್ದು ಯಾರು ತಗೊಂತಾ ಇರ್ಲಿಲ್ಲ, ಆಗ ಆನಂದ್ ಆಡಿಯೋ ಅವ್ರು ತಗೊಂಡ್ರು. ನಾನು ಒಂದು ಇನ್ಸಿಡೆಂಟ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಹೀರೋ ಅಲ್ವಾ ಅಂದ್ಬಿಟ್ಟು ಒಂದು 1000 CD free ಕೊಟ್ಟಿದ್ರು. ನಾನು ಯೂಶಲಿ ಏನ್ ಮಾಡ್ತಿದ್ದೆ ಅಂದ್ರೆ, ಈ 1000 CD, ಆಗ CD ಇತ್ತು, CD ತಗೊಂಡೋಗಿದ ತಕ್ಷಣ ಬಸ್ ಸ್ಟ್ಯಾಂಡ್ ಎಲ್ಲ ಹೋಗಿ ನಮ್ಮ ಫ್ರೆಂಡ್ಸ್ ನೆಲ್ಲ ಕರ್ಕೊಂಡೋಗಿ, ಮಚ್ಚ ಆ ಬಸ್ ಅವ್ರಿಗೂ ಕೊಟ್ಬಿಡು, ಈ ಬಸ್ ಅವ್ರಿಗೂ ಕೊಟ್ಬಿಡು, ಈ ಆಟೋದವ್ರಿಗೆ ಕೊಟ್ಬಿಡೋಣ ಅಂತ ಪ್ರತಿಯೊಂದು ಇದು. ಇಮಿಡಿಯೇಟ್ ಆಗಿ ಒಂದ್ 2 ದಿವಸದಲ್ಲೇ 1000 CD ಆಗೋಯ್ತು. ತಿರ್ಗಾ ಫ್ರೆಂಡ್ಸ್ ಹತ್ರ ಎಲ್ಲ ಕೇಳಿ ಒಂದು 80,000 ಹೆಂಗ ಅಡ್ಜಸ್ಟ್ ಮಾಡಿ ತಿರ್ಗಾ ಹೋದ್ರೆ ಅವ್ರು ಒಂದ್ 2-3 ಸರಿ 1000 1000 CDs ಕೊಟ್ಟಾದ್ಮೇಲೆ ತಿರ್ಗಿ ಕರೆದ್ರು, ಏನು ದುಡ್ಡು ಹಂಚುತ್ತಾ ಇದ್ದೀರಾ, ಏನ್ ತಲೆ ಕೆಡ್ಸ್ಕೊಬೇಡಿ, ತಗೊಳ್ಳಿ 1000 CD ನೀವು ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಸೊ ಆ ರೀತಿ ಸಪೋರ್ಟ್ ಮಾಡಿದಂತ ಶ್ಯಾಮ್ ಸರ್ ಮತ್ತೆ ಆನಂದ್ ಅವರು, ಆನಂದ್ ಆಡಿಯೋ ಕಂಪನಿ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಫಸ್ಟ್ ಸಿನಿಮಾ ಅದ್ದೂರಿ ಸಿನಿಮಾ ಬಡ್ಜೆಟ್ ಬಂದು 4 ಕೋಟಿ, ಇನ್ಕ್ಲೂಡಿಂಗ್ ಪ್ರಿಂಟ್ ಅಂಡ್ ಮೀಡಿಯಾ, ಅಂದ್ರೆ ಪಬ್ಲಿಸಿಟಿ ಎಲ್ಲ ಸೇರಿ. ಇವತ್ತು ಆಡಿಯೋನೇ ಅದ್ರ 4ರಷ್ಟು ಅಂದ್ರೆ 17.75 ಕೋಟಿಗೆ ಹೋಗಿದೆ ಅಂದ್ರೆ very very happy. And also ಈ ಜರ್ನಿಗೆ ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ, ಎಸ್ಪೆಷಲಿ ಪ್ರೇಮಣ್ಣ ಅಂಡ್ ಆಲ್ಸೋ ವೆಂಕಟ್ ಸರ್ಗೆ thanks for the opportunity. And hospital ಅಲ್ಲಿ ಇದ್ರೂ ಕೂಡ ಪಾಪ ಕಂಪೋಸ್ ಮಾಡಿರೋ ನಮ್ಮ ಅರ್ಜುನ್ ಜನ್ಯ ಸರ್ಗೆ thank you. First time ನಾವಿಬ್ರು ಆಕ್ಚುಲಿ ವರ್ಕ್ ಮಾಡ್ತಾ ಇರೋದು. This KD movie is entirely Premanna movie. ಅವ್ರ ವಿಷನ್, ಅವರ ಡ್ರೀಮು ಮತ್ತೆ ಅವರ ಎಕ್ಸಿಕ್ಯೂಷನ್ ಅಂಡ್ ಆಲ್ಸೋ ನಮ್ಮ DOP Williams ಅವರು, ನಿಮಗೆ it will be a treat for sure, it will be a treat.
Volcano Williams.
ಹಾ, ನಾವು ಹೊಸದಾಗಿ ವಾಲ್ಕೆನೋ ವಿಲಿಯಮ್ಸ್ ಅಂತ, ಯಾಕೆಂದ್ರೆ ಲೈಟ್ಸ್ಗೇನು ಬರಾನೇ ಇರ್ಲಿಲ್ಲ, ಅಷ್ಟು ಲೈಟ್ಸ್ ಇರುತ್ತೆ. ನಿಮ್ಗೆ ನಿಜವಾಗ್ಲೂ 1970 75 ಅಲ್ಲಿ ಹೇಗಿರುತ್ತೋ ಹಾಗೆ ಇರುತ್ತೆ. ಇಡೀ ಎಂಟೈರ್ ಸಿಟಿನೇ ಕ್ರಿಯೇಟ್ ಮಾಡಿದ್ರೆ, ಒಂದು ಬೆಂಗಳೂರನ್ನೇ ಇನ್ನೊಂದು ಬೆಂಗಳೂರು ಮಾಡಿ ಇಟ್ಬಿಟ್ಟಿದ್ರೆ. ಟೌನ್ ಹಾಲು ಅಷ್ಟೇ ಸೇಮ್ ಮೆಷರ್ಮೆಂಟ್. ನಿಮ್ಗೆ ಆಲ್ಮೋಸ್ಟ್ ಇನ್ನೇನ್ ಪ್ರಸಾರ ಮಾಡೋದು ಬೇಡ ಅಲ್ವಾ? ನೀವು ಪರವಾಗಿಲ್ಲ ಅಂತೀರಣ, ಹಿಂದಿ ಬೇಡ. So thank you so much. ಆಗ್ಲೇ ಹೇಳ್ದಂಗೆನೆ 16ನೇ ತಾರೀಕು ಆಗಸ್ಟ್ 16 ಒಂದು ಫಸ್ಟ್ ಲುಕ್ ಟೀಸರ್ ಬರುತ್ತೆ, ಫಾಲೋಡ್ ಅಪ್ ಒಂದು ಸಾಂಗ್ 24ನೇ ತಾರೀಕು ಸಾಂಗ್ ಬರುತ್ತೆ. ಸೊ ನಾನು ತುಂಬಾ ಎಕ್ಸೈಟ್ ಆಗಿದ್ದೀನಿ, ಯಾಕೆಂದ್ರೆ ಫಸ್ಟ್ ಸಾಂಗ್ ಕೊರಿಯೋಗ್ರಾಫ್ ಮಾಡಿದ್ದು ಮೋಹನ್ ಮಾಸ್ಟರ್, ಇನ್ನು ಸಾಂಗ್ಸ್ ಗಳೆಲ್ಲ ನಡೀತಾ ಇದೆ.
ನನಗೆ ಇದು it is a different experience altogether. ಏಕೆಂದ್ರೆ 1970s ನಮ್ಮ ತಂದೆ ತಾಯಿ ನಾನು ನೋಡಿದ ತಕ್ಷಣ ವಿಡಿಯೋಲಿ, ಏ ಏನು ಹಿಂಗಿದ್ಯಾ ಅಂದರು. ನಮ್ಮ ತಂದೆ, ಏಯ್ ನಾನು ಹಿಂಗೆ ಕಣೋ ಇದ್ದಿದ್ದು ಅಂದ್ರು. ಎಲ್ಲರ ಕಡೆಯಿಂದನೂ ಒಂದು ಪಾಸಿಟಿವ್ ನೋಟ್ ಅಂತೂ ಇದೆ, ಒಂದು ಪಾಸಿಟಿವ್ ವೈಬ್ಸ್ ಇದೆ. ಇನ್ನು it is just a beginning. ಎಲ್ಲ ಅಪ್ಡೇಟ್ಸ್ ಮಾಡ್ಕೊಂಡು ಹೋಗ್ತೀವಿ. Thank you so much. ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ಇರಲಿ. ಜಯ ಆಂಜನೇಯ.
Shooting ಏನು 150 maximum entire cinema 150 days ಒಂದು ಮುಗಿಯುತ್ತೆ. 150 days entire. ಯಾಕಂದ್ರೆ ನಮ್ಮ ಹುಡುಗ ಬಂದ್ಬಿಟ್ಟು ಆನ್ ಟೈಮ್. ನಮ್ಮ ಹುಡುಗ ಒಂದಿನ 10 ಗಂಟೆ ಬಂದವನಲ್ಲ, ಒಂದಿನ 1 ಅವರ್ ಅರ್ಧ ಗಂಟೆ ಲೇಟ್ ಮಾಡ್ದವನಲ್ಲ ಅವನು. ಸೊ ಆದ್ರಿಂದ ಆನ್ ಟೈಮ್ ಮಾಡಿದ್ವಿ ಯಾವ ಆರ್ಟಿಸ್ಟ್ ಆಗ್ಲಿ. ಸೊ ಬೇಸಿಕಲಿ ನನಗೆ ಧ್ರುವ ಅವರು ಆನ್ ಟೈಮ್ ಬಂದಾಗ ಸೊ ಬೇರೆಯವರೆಲ್ಲ ಬರ್ತಾರೆ. ಅವಾಗ ಬೇರೆಯವರೆಲ್ಲ ಆನ್ ಟೈಮ್ಗೆ ನಾವು ಒಂದು ಪ್ಲಾನ್ ಮಾಡಿರ್ತೀವಲ್ಲ, ಅದ್ರ ಪ್ರಕಾರ 150 ಡೇಸ್ ಇನ್ ಮ್ಯಾಕ್ಸಿಮಮ್. ಇನ್ನೊಂದು ವೀಕ್ ಶೂಟಿಂಗ್ ಇದೆ. ಅದಾದ್ಮೇಲೆ only songs, three songs ಆಗಿದೆ. ಒಂದ್ ಸಾಂಗ್ ಕೊರಿಯೋಗ್ರಫಿ ನಾಗೇಶ್ ಮಾಡಿದ್ದಾರೆ, ಇನ್ನೊಂದ್ ಸಾಂಗು ರಾಜು ಸುಂದರಂ ಮಾಡಿದ್ದಾರೆ, ಇನ್ನೊಂದ್ ಸಾಂಗ್ ಬಂದ್ಬಿಟ್ಟು ಮೋಹನ್ ಮಾಸ್ಟರ್ ಮಾಡಿದ್ದಾರೆ. ಇನ್ನ ತ್ರೀ ಸಾಂಗ್ಸ್ ಅಲ್ಲಿ ಒಂದ್ ಸಾಂಗ್ ಭೂಷಣ್ ಮಾಸ್ಟರ್ ಮಾಡ್ತಿದ್ದಾರೆ, ಇನ್ನೊಂದ್ ಸಾಂಗ್ ಬಂದ್ಬಿಟ್ಟು ಇವ್ರು ಮಾಡ್ತಿದ್ದಾರೆ, ಅದು ಪ್ರಭು ಮಾಸ್ಟರ್ ಮಾಡ್ತಿದ್ದಾರೆ, ಪ್ರಭುದೇವ್ ಅವರು. ಅಂಡ್ ಇನ್ನೊಂದು ಫಾರಿನ್ ಸಾಂಗ್ ಬಂದ್ಬಿಟ್ಟು ಇನ್ನೊಂದೊಂದು ಫಾರಿನ್ ಅಲ್ಲಿ ಮಾಡ್ತಿದೀವಿ. ನಾನು ಫ್ಲೈಟ್ ಅಂದ ತಕ್ಷಣ ನಮ್ಮ ಮಗ ನೋಡ್ತಾನೆ ನಮ್ಮ ಇದ. ಅಂಡ್ ಫಾರಿನ್ ಸಾಂಗ್ ಬಂದ್ಬಿಟ್ಟು ಅದು ರಾಹುಲ್ ಮಾಡ್ತಿದ್ದಾರೆ. ಅಂದ್ರೆ ಪ್ರತಿ ಸಾಂಗ್ನು ಒಬ್ಬೊಬ್ರು ಒಬ್ಬೊಬ್ರು ಒಬ್ಬೊಬ್ರು, ಅಂದ್ರೆ ಈ ಸರಿ ಯಾರು ರಿಪೀಟ್ ಇಲ್ಲ, ಒಂದೊಂದೇ ಸಾಂಗ್ ಒಬ್ಬೊಬ್ರು. ಯಾಕಂದ್ರೆ ನಾನು ಕೆಲಸ ಕಲ್ತ್ಕೋಬೇಕಲ್ಲ, ನಾನು ಫಸ್ಟ್ ಸಿನಿಮಾ ನಂದಿದು, ನಾನು ಹೊಸಬ, ಅವ್ರ ಹತ್ರ ಏನಾದ್ರು ಕಲಿಬೇಕು ಅನ್ನೋದು ಉದ್ದೇಶದಿಂದ ನಾನು ಅವ್ರ ಅಸಿಸ್ಟೆಂಟ್ ಆಗಿ ಮಾಡಿದ್ದೀನಿ.
Prem sir, Prem sir.
ಇವ್ನು ಯಾವಾಗ್ಲೂ ರೇಗಿಸ್ತಾ ಇರ್ತಾನೆ, ಯಾರು ಅಸಿಸ್ಟೆಂಟ್ ಆಗಿ ಹೋಗ್ಬೇಡಿ ನೀವು ಅಂತ.